ಮಾನ್ಯ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಬೆಳಗಿಂದ ಪ್ರಾರಂಭ ಆಗಿ ನಡೀತಾ ಇದೆ. ನಮ್ಮ ರಾಜ್ಯ ಸಹ ಉಸ್ತುವಾರಿಗಳಾದಂಥ ಸುಧಾಕರ್ ರೆಡ್ಡಿಯವರು ಕೂಡ ಈ ಸಭೆಯಲ್ಲಿ ಭಾಗವಹಿಸಿ ನಮಗೆ ಅಗತ್ಯವಾದಂಥ ಮಾರ್ಗದರ್ಶನವನ್ನು ಇವತ್ತು ನೀಡ್ತಾ ಇದ್ದಾರೆ. ರಾಜ್ಯದ ಪದಾಧಿಕಾರಿಗಳ ಸಭೆಯಲ್ಲಿ ನಿಶ್ಚಯ ಮತ್ತು ಅಭಿಪ್ರಾಯ ವ್ಯಕ್ತ ಆಗಿರುವಂಥದ್ದು, ಕರ್ನಾಟಕದಲ್ಲಿರುವಂಥ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ದಲಿತ ವಿರೋಧಿಯಾದಂಥ ಸರ್ಕಾರ. ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಬಳಕೆ ಆಗಬೇಕಾದಂಥ ಹಣವನ್ನು ಕಾಂಗ್ರೆಸ್ ಇವತ್ತು ನುಂಗಿ ಹಾಕಿದೆ. ಅದೇ ರೀತಿ ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕೆ ಬಳಸಬೇಕಾದಂಥ SCP TSP ಹಣವನ್ನು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಎರಡು ಸಮುದಾಯಗಳಿಗೆ ಈ ಸರ್ಕಾರ ಅನ್ಯಾಯವನ್ನು ಮಾಡಿದೆ ಅನ್ನೋದನ್ನು ಪದಾಧಿಕಾರಿಗಳ ಸಭೆ ಅಭಿಪ್ರಾಯವನ್ನು ವ್ಯಕ್ತ ಮಾಡಿದೆ. BJP ಸರ್ಕಾರ ಈ ವರ್ಗಗಳ ಮೀಸಲಾತಿಯನ್ನು ಜಾಸ್ತಿ ಮಾಡಿ ಅವರ ಕಲ್ಯಾಣಕ್ಕೆ ಬೇಕಾದಂಥ ದಾರಿಯನ್ನು ಮೀಸಲಾತಿಯನ್ನು ಜಾಸ್ತಿ ಮಾಡಿಕೊಡೋದ್ರ ಮುಖಾಂತರ ಅನುವು ಮಾಡಿಕೊಟ್ಟಿತ್ತು. ಆದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ದಲಿತರ ಹೆಸರನ್ನ ಹೇಳ್ಕೊಳ್ತಾ ದಲಿತರ ಹಣವನ್ನು ನುಂಗುವಂಥ, ಭ್ರಷ್ಟಾಚಾರವನ್ನು ಮಾಡುವಂಥ ಪ್ರಯತ್ನದ ಕ್ಯಾಪ್ಟನ್ ಆಗಿ ಸಿದ್ದರಾಮಯ್ಯ ಇವತ್ತಿದ್ದಾರೆ. ಇಡೀ ಸರ್ಕಾರ, ಇಡೀ ಮಂತ್ರಿಮಂಡಲ ದಲಿತರ ಹಣವನ್ನು ನುಂಗಿ ಹಾಕಲಿಕ್ಕೆ ಸಹಮತವನ್ನು ವ್ಯಕ್ತ ಮಾಡಿರುವಂಥದ್ದು ಅತ್ಯಂತ ವಿಷಾದನೀಯವಾದಂಥ ಸಂಗತಿ. ಯಾವ ಸರ್ಕಾರ ದಲಿತರ ಏಳಿಗೆಗೋಸ್ಕರ ಕೆಲಸ ಮಾಡಬೇಕಾಗಿತ್ತೋ, ಯಾವ ಸರ್ಕಾರ ದಲಿತರ ಕಲ್ಯಾಣಕ್ಕೋಸ್ಕರ ಕೆಲಸವನ್ನು ಮಾಡಬೇಕಾಗಿತ್ತೋ, ಸರ್ಕಾರದ ಯೋಜನೆಗಳ ಮುಖಾಂತರ ದಲಿತ ಸಮುದಾಯದ ಏಳಿಗೆಯನ್ನು ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಆ ಸರ್ಕಾರ ಏಳಿಗೆಯನ್ನು ಮಾಡದೆ ದಲಿತರಿಗೋಸ್ಕರ ಮೀಸಲಿಟ್ಟಂಥ ಹಣವನ್ನೇ ದುರುಪಯೋಗ ಮಾಡುತ್ತೆ ಅಂತಂದರೆ ಇದೊಂದು ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನು BJP ಮತ್ತೆ ಮತ್ತೆ ಒತ್ತಿಯಾಗಿ ಹೇಳ್ತಾ ಇದೆ. ಹಗರಣಗಳ ಸರ್ಕಾರ ಇದು. ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, SCP TSP ಹಗರಣ, ಕಾರ್ಮಿಕ ಇಲಾಖೆಯಲ್ಲಿ ನಡೀತಾ ಇರುವಂಥ ಹಗರಣ, ಇದೊಂದು ಹಗರಣಗಳ ಸರಮಾಲೆಯ ಸರ್ಕಾರ.
ಮತ್ತು ಅಭಿವೃದ್ಧಿ ಶೂನ್ಯವಾದಂಥ ಸರ್ಕಾರ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡದಲೇ ಇರುವಂಥ ಅಭಿವೃದ್ಧಿ ಶೂನ್ಯವಾದಂಥ ಸರ್ಕಾರ. ರಾಜ್ಯದ ಪದಾಧಿಕಾರಿಗಳ ಸಭೆ ಇವತ್ತೊಂದು ನಿಶ್ಚಯವನ್ನು, ನಿರ್ಣಯವನ್ನು ಮಾಡಿದೆ. ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು ಖಂಡಿಸಿ ಜುಲೈ 15ನೇ ತಾರೀಕು ವಿಧಾನಸೌಧವನ್ನು ಮುತ್ತಿಗೆ ಹಾಕಬೇಕು ಅನ್ನುವಂಥ ನಿರ್ಣಯವನ್ನು ನಾವು ಮಾಡಿದ್ದೇವೆ, ಕರೆಯನ್ನು ಕೊಡ್ತಾ ಇದ್ದೇವೆ. ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದ ಕಾರ್ಯಕರ್ತರು, ಸಮುದಾಯದವರು ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಅವತ್ತು ಬರ್ತಾರೆ. ಸಿದ್ದರಾಮಯ್ಯನವರ ನಿಲುವನ್ನು ಖಂಡಿಸಿ, ಕಾಂಗ್ರೆಸ್ಸಿನ ನಿಲುವನ್ನು ಖಂಡಿಸಿ 15ನೇ ತಾರೀಕು ವಿಧಾನಸೌಧವನ್ನು ಮುತ್ತಿಗೆ ಹಾಕೋದ್ರ ಮುಖಾಂತರ ಯಾವ ಸರ್ಕಾರ ದಲಿತರ ಹಣವನ್ನು ನುಂಗಿದರೋ, ದಲಿತರ ಹಣವನ್ನು ಭ್ರಷ್ಟಾಚಾರದಲ್ಲಿ ತೊಡಗಿದಾರೋ, ದಲಿತರ ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೋ, ಇದರ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ನೀಡಬೇಕು ಮತ್ತು ದಲಿತರ ಕ್ಷಮೆಯನ್ನು ಕೇಳಬೇಕು. ದಲಿತರ ಮತವನ್ನು ಪಡೆದು ಅಧಿಕಾರಕ್ಕೆ ಬಂದಂಥ ಸರ್ಕಾರ ದಲಿತರ ಹಣವನ್ನು ದುರುಪಯೋಗ ಮಾಡಿದ್ರಿಂದ ದಲಿತರ ಕ್ಷಮೆಯನ್ನು ಕೂಡ ಕೇಳಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ 15ನೇ ತಾರೀಕು ಬೆಳಿಗ್ಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆ ನಡೆದು ರಾಜ್ಯದ ಎಲ್ಲ ನಮ್ಮ SC Morcha, ST ಮೋರ್ಚಾದ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಮೇಲ್ಮಟ್ಟದ ಎಲ್ಲ ಆ ಸಮುದಾಯದ ಜನಪ್ರತಿನಿಧಿಗಳು ಬೆಂಗಳೂರಿಗೆ ಬರ್ತಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆ ನಡೆದು ವಿಧಾನಸೌಧದ ಮುತ್ತಿಗೆಯನ್ನು ಹಾಕಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಎರಡನೇದು, ನಾಳೆ ಮೈಸೂರಿನಲ್ಲಿ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರ ನೇತೃತ್ವದಲ್ಲಿ ಮೈಸೂರಿನಲ್ಲೂ ಕೂಡ ಮೂಡ ಕಚೇರಿಯನ್ನು ಮುತ್ತಿಗೆ ಹಾಕುವಂಥ ಪ್ರತಿಭಟನೆಯು ಕೂಡ ನಡೀಲಿಕ್ಕಿದೆ. ಮುಂಬರುವಂಥ 4 ಉಪಚುನಾವಣೆಗಳು, 3 ವಿಧಾನಸಭೆ ಮತ್ತು 1 ವಿಧಾನ ಪರಿಷತ್ತಿನ ಚುನಾವಣೆಗಳಿಗೆ ರಾಜ್ಯದ BJPಯ ತಂಡ ಈ ಉಪಚುನಾವಣೆಯನ್ನು ಗಂಭೀರವಾಗಿ ಪರಿಗಣಿಸಿದೆ. ಈ ಚುನಾವಣೆಗೆ ಗೆಲ್ಲಿಕ್ಕೆ ಬೇಕಾದಂಥ ಕಾರ್ಯಚಟುವಟಿಕೆಗಳು ಏನಾಗಬೇಕು ಅನ್ನೋದ್ರ ಕುರಿತಂತೆ ಸುದೀರ್ಘವಾಗಿ ನಾವು ಚರ್ಚೆಯನ್ನು ಮಾಡಿದ್ದೇವೆ.
30ನೇ ತಾರೀಕಿನ ಒಳಗೆ, ಜುಲೈ 30ನೇ ತಾರೀಕಿನ ಒಳಗೆ ನಮ್ಮ ಸಂಘಟನಾತ್ಮಕ ಚಟುವಟಿಕೆಗಳು ವಿಸ್ತಾರ ಮಾಡೋ ದೃಷ್ಟಿಯಿಂದ ಜಿಲ್ಲಾ ಕಾರ್ಯಕಾರಿಣಿಗಳನ್ನು ಮತ್ತು ಮಂಡಲ ಕಾರ್ಯಕಾರಿಣಿಗಳನ್ನು ಪೂರ್ಣಗೊಳಿಸಬೇಕು, ನಡೆಸಬೇಕು. ರಾಜ್ಯ ಸರ್ಕಾರದ ದಲಿತ ವಿರೋಧಿ ನೀತಿಯನ್ನು, ಹಗರಣಗಳ ಸರ್ಕಾರವನ್ನು ಮತ್ತು ಶೂನ್ಯ ಅಭಿವೃದ್ಧಿಯ ಸರ್ಕಾರದ ವಿಷಯದ ಕುರಿತಂತೆ ಗ್ರಾಮ ಮಟ್ಟದ ತನಕ ಇದನ್ನು ತೆಗೆದುಕೊಂಡು ಹೋಗಬೇಕು ಅಂತೇಳಿ ನಾವು ಜಿಲ್ಲಾ ಕಾರ್ಯಕಾರಿಣಿಯನ್ನು ಮತ್ತು ಮಂಡಲ ಕಾರ್ಯಕಾರಿಣಿಯನ್ನು ಜುಲೈ 30ನೇ ತಾರೀಕಿನ ಒಳಗೆ ನಡೆಸಬೇಕು ಅನ್ನುವಂಥ ತೀರ್ಮಾನವನ್ನು ಕೂಡ ಮಾಡಿದೆ. ಇನ್ನು ಕೊನೆಯದು, ರಷ್ಯಾದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯನ್ನು ಪ್ರಧಾನಮಂತ್ರಿಗಳಿಗೆ ನೀಡಿರೋದನ್ನು ರಾಜ್ಯದ BJP ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ. ಪ್ರಧಾನಮಂತ್ರಿಗಳಿಗೆ ಸಿಕ್ಕಂಥ ಗೌರವ ಇದು ಭಾರತಕ್ಕೆ ಸಿಕ್ಕಂಥ ಗೌರವ ಅಂತೇಳಿ ನಾವಿದನ್ನು ಅಭಿಪ್ರಾಯಪಟ್ಟಿದ್ದೇವೆ.
ಮೋಡ
ಈ ಅಭಿನಂದನೆಯನ್ನು ರಷ್ಯಾದ ಪ್ರಧಾನಮಂತ್ರಿಗಳು ನಮ್ಮ ಪ್ರಧಾನಮಂತ್ರಿಗಳಿಗೆ ಏನು ಕೊಟ್ಟಿದೆ, ಕರ್ನಾಟಕದ BJP ಇದನ್ನು ಅಭಿನಂದಿಸುವಂಥ ನಿರ್ಣಯವನ್ನು ಕೂಡ ಪದಾಧಿಕಾರಿಗಳ ಸಭೆಯಲ್ಲಿ ನಾವು ಕೈಗೊಂಡಿದ್ದೇವೆ. Thank you sir.
ಮೋಡ ಬರಲಿಲ್ಲ.